ನಮಸ್ತೆ ವೀಕ್ಷಕರೇ, ಅರುಣ್ತುಮಕೂರು ಶ್ರೀ ಗುರು ಸಾಯಿ ದತ್ತ ವೃದ್ಧಾಶ್ರಮದಿಂದ. ಸ್ನೇಹಿತರೆ, ಇವತ್ತು ವಿಜಯದಶಮಿ ಹಬ್ಬದ ದಿನ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಈ ವಿಡಿಯೋ ನೋಡೋ ಅಷ್ಟರಲ್ಲಿ ಹಬ್ಬ ಮುಗ್ದೋಗಿರುತ್ತೆ, ಅದರಿಂದ ಹಬ್ಬದ ಶುಭಾಶಯ ನಿಮ್ಗೆ ಹೇಳ್ತಾ ಇಲ್ಲ. ಆದ್ರೂ ಈಗ ನೀವೆಲ್ಲ ಈ ವಿಡಿಯೋ ನೋಡ್ತಾ ಇರೋದ್ರಿಂದ ನಿಮ್ಗೆಲ್ಲ ಶುಭವಾಗ್ಲಿ, ಒಳ್ಳೇದಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಸ್ನೇಹಿತರೆ, ವಿಜಯದಶಮಿ ಹಬ್ಬದ ದಿನ ನಮ್ಮ ಆಶ್ರಮದಲ್ಲಿ ಒಂದು ವಿಶೇಷವಾದ ಘಟನೆ ನಡೀತು. ಅದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ. ಅದೇನಪ್ಪ ಅಂತಂದ್ರೆ, ನವರಾತ್ರಿನಲ್ಲಿ 9 ದಿನ ದೇವಿ ಮಹಾತ್ಮೆ ಕತೆ ಓದಿ ನಿಷ್ಠೆಯಿಂದ ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ನಾನು ಕೇಳಿದ್ದೆ. ಆದ್ರೆ ನಾವು ಫಸ್ಟ್ ಟೈಮು ಈ ವೃದ್ಧಾಶ್ರಮದಲ್ಲಿ 9 ದಿನ ನಿಷ್ಠೆಯಿಂದ ಕತೆ ಓದಿ ಭಕ್ತಿಯಿಂದ ಆ ತಾಯಿನ ಆರಾಧನೆ ಮಾಡ್ದು. ಕಡೆ ದಿನ ವಿಜಯದಶಮಿ ಹಬ್ಬದ ದಿನ ಪೂಜೆ ಎಲ್ಲ ಮಾಡಿ ಕುಂಬಳಕಾಯಿ ಹೊಡೆದು ಮಂಗಳ ಹಾಡಿದ್ಮೇಲೆ ಒಬ್ರು ದೇವಿ ಸ್ವರೂಪವಾಗಿ ಈ ಆಶ್ರಮಕ್ಕೆ ಬಂದು ಈ ಆಶ್ರಮನೆಲ್ಲ ನೋಡಿ ಅವ್ರ ಕೈಲಾದಂತಹ ಒಂದು ಸಹಾಯ ಮಾಡಿದ್ರು. ಈ ಘಟನೆ ನಮಗೆ ತುಂಬಾ ಆಶ್ಚರ್ಯ ಉಂಟು ಮಾಡ್ತು. ಯಾಕೆ ಅಂತಂದ್ರೆ ನಮಗೆ ಸಾಕ್ಷಾತ್ ದೇವಿನೇ ಒಂದು ವರ ಕೊಟ್ಟು ಇವ್ರನ್ನ ಕಳಿಸಿ ಈ ಆಶ್ರಮಕ್ಕೆ ಒಳ್ಳೇದ್ ಮಾಡಿಸಿದ್ರು ಅಂತ ಒಂದು ಮನಸ್ಸಿಗೆ ತುಂಬಾ ಸಂತೋಷ ಆಯ್ತು. ಈ ವಿಚಾರನ ನಾನು ನಿಮ್ಮ ಹತ್ರ ಹಂಚ್ಕೊಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದ್ಯಾರು ಏನು ಅಂತ ಈ ವಿಡಿಯೋದಲ್ಲಿ ನಾವೀಗ ತಿಳ್ಕೊಳ್ಳೋಣ ಬನ್ನಿ.
ಆದಿಗುರು ಶಂಕರಾಚಾರ್ಯರ ಪಾದಗಳಿಗೆ ನಮಿಸುತ್ತಾ, ಶಾರದಾಂಬೆ ಪಾದಗಳಿಗೆ ನಮಿಸುತ್ತಾ, ಸಾಯಿ ಗುರು ವೃದ್ಧಾಶ್ರಮದಲ್ಲಿ 9 ದಿವಸ ದೇವಿ ಪಾರಾಯಣ ಮಾಡಿ, ಪೂಜೆ ಪುನಸ್ಕಾರಗಳೆಲ್ಲ ಮಾಡಿ, ಇದು ಕೊನೆಯ ದಿನ ಮುಕ್ತಾಯವಾಗುವ ಹೊತ್ತಿಗೆ ಇಲ್ಲಿ ಈ ಆಶ್ರಮದಲ್ಲಿ ಒಂದು ಬಹಳ ಅಪರೂಪವಾದ ಪವಾಡ ನಡೆದಿದೆ. ನಾವು ಅದು ಮನಸ್ಸಿನಲ್ಲಿ ಕೂಡ ತಿಳ್ಕೊಂಡಿರ್ಲಿಲ್ಲ, ನಾವು ಯಾವ ಯೋಚನೆನೂ ಮಾಡಿರಲಿಲ್ಲ. ಆ ತಾಯಿ ದುರ್ಗಾದೇವಿನ ದುರ್ಗಾದೇವಿ ಕೃಪಾ ಕಟಾಕ್ಷದಿಂದ ಮತ್ತೆ ದುರ್ಗಾದೇವಿಯ ಪೂಜೆಯ ಫಲದಿಂದ ನಮಗೆ ಕೊನೆಯ ದಿನ ಪೂಜೆ ಮುಕ್ತಾಯವಾಗುವ ಹೊತ್ತಿಗೆ ನಿಜವಾಗಲೂ ಆ ಚಾಮುಂಡೇಶ್ವರಿ ಅವತಾರದಲ್ಲೇ ಒಬ್ಬರು ಅವರು ನಮಗೆ ಯಾರು ಏನು ಪರಿಚಯವೇ ಇಲ್ಲ, ಅವರಾಗ ಅವರೇ ಬಂದು ಆ ಮಠಕ್ಕೆ ಸಹಾಯ ಮಾಡಿರ್ತಾರೆ. ಇದು ವಿಚಿತ್ರವಾದ ಪವಾಡ ಈ ಆಶ್ರಮದಲ್ಲಿ ನಡೆದಿದೆ. ಹೇಳಕ್ಕೆ ಸಾಧ್ಯವಿಲ್ಲ, ಆ ರೀತಿ ನಡೆದಿದೆ. ಅವ್ರನ್ನ ನೀವೆಲ್ಲರೂ ನೋಡಿ, ಅವ್ರನ್ನ ಪರಿಚಯ ಮಾಡಿಸ್ತೀವಿ ನಿಮ್ಗೆಲ್ಲ. ವೀಕ್ಷಕರೇ, ದೇವಿ ಮಹಾತ್ಮ ಸಂಪೂರ್ಣವಾದ ಮೇಲೆ ಈ ಆಶ್ರಮಕ್ಕೆ ದೇವಿ ಅವತಾರದಲ್ಲಿ ಬಂದಂತ ತಾಯಿ ಇವರೇ.
ನಮಸ್ತೆ ವೀಕ್ಷಕರೇ, ಎಲ್ರಿಗೂ ನನ್ನ ನಮಸ್ಕಾರಗಳು.
ಅಮ್ಮ, ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ ಸ್ವಲ್ಪ ಮಾಡಿಸಿ.
ನನಗೆ ನಮ್ಮ ತಮ್ಮನ ಹೆಂಡತಿ ಪದ್ಮ ಯಾವಾಗಲೂ ಹೇಳ್ತಾಯಿದ್ರು, ಇಲ್ಲೊಂದು ಆಶ್ರಮ ಅಮ್ಮವ್ರು ಓಪನ್ ಮಾಡಿದ್ದಾರೆ, ನೀನು ಹೋಗ್ಬಾ ದೊಡ್ಡಮ್ಮ ಆಶ್ರಮಕ್ಕೆ ಅಂತಂತು. ನಾನು ಆಯಿತು ನೋಡೋಣ ಹೋಗ್ತೀನಿ ಹೇಳಿ ಪದ್ಮ ಅಂದರೆ 2-3 ಸಾರಿ ಬರೋಕ್ಕಾಗಲಿಲ್ಲ. ಮೊನ್ನೆ ತಾಳು ಹೋಗೇ ಬರೋಣ ಅಂತ ಬಂದೆ. ಬಂದಾಗ ನನಗೆ ಭಾಳ ಸಂತೋಷ ಆಯಿತು. ಆಶ್ರಮ ಎಲ್ಲ ನೋಡಿದೆ, ಚೆನ್ನಾಗಿ ಮಾಡಿದ್ರು. ಇದನ್ನು ಯಾರು ಎಲ್ಲ ಮಾಡಿದ್ದು ಅಂತ ಅಮ್ಮವರಿಂದ ಮತ್ತು ಪ್ರಕಾಶ್ ಅವರಿಂದನೂ ಎಲ್ಲ ತಿಳ್ಕೊಂಡೆ, ಸಂತೋಷ ಆಯಿತು. ನಾನು ಏನಾದರೂ ಒಂದು ಸಹಾಯ ಮಾಡೋಣ ಅಂದ್ಕೊಂಡು ನಾನು ಕೆಲವು ಸಾಮಾನುಗಳನ್ನು ಇವತ್ತು ಆಶ್ರಮಕ್ಕೆ ಸಲ್ಲಿಸಿದ್ದೀನಿ. ಎಲ್ಲ ದೇವಿ ಕೃಪೆ, ನಮ್ಮದೇನೂ ಇಲ್ಲ, ನಾವು ಕ್ಷಣ ಮಾತ್ರ ಅಷ್ಟೇ. ಇನ್ನೂ ಬೇಜಾನು ಏನೋ ನನ್ನ ಮನಸ್ಸು ಬಂದಂತ ಇದನ್ನು ಸಹಾಯ ಮಾಡ್ತೀನಿ. ನೆಕ್ಸ್ಟು ಪೌರ್ಣಮಿಗೂ ಬದ್ನೆ ಮಾಡ್ಕೊಂಡು ಹೋಗ್ಬೇಕು ಅಂತ ಅಮ್ಮವ್ರಿಗೆ ಹೇಳಿದ್ದೀನಿ. ನಾವು ಬದ್ನೆಗೆ ಬರ್ತೀವಿ.
ನಿಮ್ಮ ಹೆಸರು ಆಮೇಲೆ ನೀವು ಯಾವ ಊರು ಅಂತ ಸ್ವಲ್ಪ ಹೇಳಿ.
ನಾನು ವಿ ಪುಟ್ಟಮ್ಮ ಅಂತ, ರಿಟೈರ್ಡ್ ಟೀಚರು, ಮಧುಗಿರಿ. ನಮ್ಮ ತಮ್ಮನ ಮಕ್ಕಳು ಎಲ್ಲ ಗುರು ಭಕ್ತರಿದ್ದಂಗೆ ನಮ್ಮ ತಮ್ಮನ ಮಕ್ಕಳು ಅದೇ ಇದರಲ್ಲೇ ಬಂದಿದ್ದೀವಿ ನಾವೂ. ಅವರು ಇದಕ್ಕೆ ಬಂದು ಬದ್ನೆಯನ್ನು ಮಾಡ್ರಪ್ಪ ಅಂತ ಹೇಳಿದ್ದೀನಿ, ಅವರು ಮಾಡ್ತಾರೆ. ಎಷ್ಟು ನನ್ನ ಪರಿಚಯ ಹೇಳ್ತಾ, ನಾನು ರಿಟೈರ್ಡ್ ಟೀಚರು, ನಾನು ಕೈಲಾಸ ಸಹಾಯನ ಮುಂದೆ ಮಾಡ್ತಾ ಇರ್ತೀನಿ. ಇಷ್ಟೇ.
ವಯಸ್ಸಾಗಿರೋ ವೃದ್ಧರಿಗೆ ಈ ಆಶ್ರಮದಲ್ಲಿ ಅನುಕೂಲ ಹೆಂಗಾಯ್ತಮ್ಮ ನೀವು ಕಂಡಂಗೆ?
ಭಾಳ ಚೆನ್ನಾಗಿದೆ ಬಿಡ್ರಿ. ನಾನು ಇನ್ನೂ ವಯಸ್ಸಾಗಿರೋದನ್ನ ಕೆಲವ್ರನ್ನ ಕರ್ಕೊಬಂದ್ಬಿಡ್ತೀನಿ. ಇನ್ನು ಇದು ಆಶ್ರಮ ಇನ್ನೂ ಬೆಳಿಬೇಕು, ವೃದ್ಧಿ ಆಗಬೇಕು ಅಂತ ನಾನು ಸದ್ಗುರು ಸಾಯಿ ದತ್ತನಲ್ಲಿ ಕೇಳ್ಕೊಳ್ತೀನಿ. ಅವ್ರ ಹತ್ರ ಇನ್ನೂ ಬೆಳೆಸ್ರಿ, ಇದು ಮಾಡ್ರಿ ಅಂತ ಅವ್ರ ಗುರೂಜಿಯಲ್ಲೂ, ಈ ಆಶ್ರಮ ನಡೆಸೋ ಗುರೂಜಿಯನ್ನು ಸಹ ಕೇಳ್ಕೊತೀನಿ. ಆಶ್ರಮಕ್ಕೆ ಎಲ್ಲ ದಾನಿಗಳು ಕೊಡಂಗೆ ಸಾಯಿ ದತ್ತರೇ ಪ್ರೇರಣೆ ಮಾಡಿ ಈ ಆಶ್ರಮ ಇನ್ನೂ ಸಮೃದ್ಧಿಯಾಗಿ ಬೆಳಿಬೇಕು ಅಂತ ನಾನು ಸಾಯಿ ದತ್ತನಲ್ಲಿ ಬೇಡ್ಕೊಂತೀನಪ್ಪ.
ವೀಕ್ಷಕರಿಗೆ ಏನು ಹೇಳಕ್ ಇಷ್ಟಪಡ್ತೀರಮ್ಮ? ನೋಡ್ತೀರಂತವ್ರು.
ವೀಕ್ಷಕರೇ, ಇಲ್ಲಿ ಚೆನ್ನಾಗಿ ಆಶ್ರಮ ಇದೆ. ಎಲ್ರೂ 60 ವರ್ಷ ಆದವರೆಲ್ಲ ಮೇಲೆ ಆಗಿರೋಂಥ ವೃದ್ಧರು ಬಂದು ಸೇರ್ಬೋದು. ನೀವು ವೀಕ್ಷಕರು ಎಲ್ಲನೂ ಇದಕ್ಕೆ ಸಹಾಯ ಮಾಡ್ಬೋದು. ಇಲ್ಲೇನು ಒಂದು ಇದಿಲ್ಲ, ಎಲ್ಲ ಚೆನ್ನಾಗಿ ವೃದ್ಧರನ್ನ ನೋಡ್ಕೊಂತಾರೆ, ಆಶ್ರಮ ಚೆನ್ನಾಗಿ ಇಂಪ್ರೂವ್ ಮಾಡ್ತಾರೆ ಅಂತ ಹೇಳಿ ವೀಕ್ಷಕರಿಗೆ ನನ್ನ ಮನವಿ. ತಂದು ತನು ಮನ ಧನ ಸಹಾಯ ಮಾಡೋರು ಈ ಆಶ್ರಮಕ್ಕೆ ಮಾಡ್ಬೋದು, ತಪ್ಪೇನಿಲ್ಲ.
ಅಮ್ಮ, ಅಮ್ಮವರು ಏನೇನು ಕಾಣಿಕೆ ಈ ಆಶ್ರಮಕ್ಕೆ ಕೊಟ್ಟಿದ್ದಾರೆ ಅಂತ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತೋರಿಸ್ತೀರಮ್ಮ?
ತೋರಿಸ್ತೀವಿ ವೀಕ್ಷಕರೇ, ಬನ್ನಿ. ವೀಕ್ಷಕರೇ, ನಮ್ಮ ವೃದ್ಧಾಶ್ರಮಕ್ಕೆ ಪುಟ್ಟಮ್ಮನವರು ವಿಜಯದಶಮಿ ದಿನದಂದು ಕೊಟ್ಟಂತಹ ಕೊಡುಗೆ ಇದೆ.
ಸ್ನೇಹಿತರೆ, ರಿಟೈರ್ಡ್ ಟೀಚರ್ ಆದಂತಹ ಪುಟ್ಟಮ್ಮನವರು ಶ್ರೀ ಗುರುಸಾಯಿದತ್ತ ವೃದ್ಧಾಶ್ರಮಕ್ಕೆ ದಿನಬಳಕೆಗೆ ಉಪಯೋಗವಾಗುವಂತಹ ಪ್ಲಾಸ್ಟಿಕ್ ವಸ್ತುಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಪ್ರತಿಯೊಂದು ವಸ್ತುವನ್ನು ಕೊಡುಗೆಯಾಗಿ ನೀಡಿದ್ದಾರೆ.
ಹೂವಿನ ಕುಂಡಗಳು, ಸ್ನಾನದ ಬಕೆಟ್ಗಳು ಹಾಗೂ ಬೇಳೆ ಕಾಳುಗಳನ್ನು ಹಾಕಿಕೊಳ್ಳುವ ಡಬ್ಬಗಳು ಹಾಗೂ ಅಕ್ಕಿ ರಾಗಿ ಹಾಕುವಂತಹ ಮುಚ್ಚಳ ಇರುವ ಡಬ್ಬಗಳು, ಪಾತ್ರೆಗಳನ್ನು ತೊಳೆದು ಹಾಕುವಂಥ ಟಬ್ಬುಗಳು ಹಾಗೂ ಕುಳಿತುಕೊಳ್ಳಲು ಪ್ಲಾಸ್ಟಿಕ್ ಮಣೆ, ಟ್ರೈಗಳು, ಪ್ರತಿಯೊಂದು ವಸ್ತುವನ್ನು ಸಹ ಕೊಟ್ಟಿದ್ದಾರೆ. ಹಾಗೂ ನೀರಿನ ಜಗ್ಗುಗಳು, ತರಕಾರಿ ಹಚ್ಚುವ ಮಣೆ, ಮಸಾಲೆ ಐಟಮ್ ಹಾಕುವ ಡಬ್ಬ ಹಾಗೂ ಪ್ಲಾಸ್ಟಿಕ್ ಮರ, ಬಟ್ಟೆ ಒಗೆದರೆ ಒಣಗಿ ಹಾಕಲು ಪ್ಲಾಸ್ಟಿಕ್ ದಾರ, ಕ್ಲಿಪ್ಗಳು, ಬಾಚಣಿಗೆ, ಜೊತೆಗೆ ಬೆನ್ನು ನೆವೆಯಾದರೆ ಕೆರೆದುಕೊಳ್ಳಲು ಈ ಪ್ಲಾಸ್ಟಿಕ್ ಕೈಗಳನ್ನು ಕೊಟ್ಟಿದ್ದಾರೆ. ಹಾಗೆ ಗ್ಯಾಸ್ ಸ್ಟವ್ ಹಚ್ಚಲು ಲೈಟರು, ಕತ್ರಿ, ಸೋಪಿನ ಡಬ್ಬಗಳು ಹಾಗೂ ಪ್ಲಾಸ್ಟಿಕ್ ಜರಡೆ ಹಾಗೂ ಹಪ್ಪಳ ತೇಲಿಸಿದಾಗ ಹಾಕೋದಕ್ಕೋಸ್ಕರ ಸ್ಟೀಲಿಂದು ಒಂದು ಬೇಷನ್ ಕೊಟ್ಟಿದ್ದಾರೆ. ಹಾಗೆ ಸ್ಟೀಲಿಂದು ಕುರ್ಪಿಗಳು, ಸಾರಿನ ಸೌಟ್ಗಳು, ಹಾಗೆ ಬಾತಿನ ಸೌಟ್ಗಳು, ಅನ್ನದ ಕೈ ಎಲ್ಲವನ್ನೂ ಸಹ ಕೊಟ್ಟಿದ್ದಾರೆ. ಜೊತೆಗೆ ಪಾತ್ರೆ ಕೆಳಗಡೆ ಇಕ್ಕುವಂಥ ಪ್ಲೇಟು, ಇಕ್ಕಳ, ಚಾಕು, ಚಮಚ ಹಾಗೂ ಕನ್ನಡಿ, ಊದ್ಗಡ್ಡಿ ಇಡೋದಕ್ಕೋಸ್ಕರ ಒಂದು ಐಟಮ್ ಅದು ಕೊಟ್ಟಿದ್ದಾರೆ. ಕುಂಕುಮ ಹಾಕೊಳ್ಳೋದಕ್ಕೋಸ್ಕರ ಸ್ಟೀಲು, ಕೊನೆಗೆ ಆಶ್ರಮಕ್ಕೆ ಹಾಕುವಂಥ ಬೀಗಗಳನ್ನು ಸಹಿತ ಇವರು ಕೊಟ್ಟಿದ್ದಾರೆ. ಇವರು ಎಷ್ಟು ಜ್ಞಾನ ಇದೆ ನೋಡಿ, ಒಂದು ಆಶ್ರಮಕ್ಕೆ ಏನೇನು ಬೇಕೋ ಎಲ್ಲ ಕೊಟ್ಟಿದ್ದಾರೆ. ಕಾಲು ಒರೆಸೋ ಮ್ಯಾಟ್ಗಳು ಹಾಗೂ ಬಟ್ಟೆದು ಕೊಟ್ಟಿದ್ದಾರೆ, ನಾರಿಂದು ಕೊಟ್ಟಿದ್ದಾರೆ, ಚಾಪೆಗಳು, ಪ್ರತಿಯೊಂದು ಐಟಮು ಮಿಸ್ ಮಾಡ್ದಲ್ಲೇ ಕೊಟ್ಟಿದ್ದಾರೆ ವೀಕ್ಷಕರೇ. ನೋಡಿ, ಎಷ್ಟೊಂದು ಐಟಮ್ಗಳನ್ನ ಅವರು ಯಾವುದು ಕೂಡ ಎಳ್ಸ್ಕೊಂಡಿಲ್ಲ. ಪ್ರತಿಯೊಂದೂ ಉಪಯೋಗ ಬರುವಂಥ ವಸ್ತುಗಳನ್ನ ಅವರೇ ಸ್ವತಃ ಒಂದು ಬಕೆಟಿಂದ ಹಿಡಿದು ಬೀಗದವರೆಗೂ ಒಂದು 61 ಐಟಮ್ಗಳನ್ನ ಅವರು ಆಶ್ರಮಕ್ಕೆ ತಂದು ಕೊಟ್ಟಿದ್ದಾರೆ. ಇದು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ ವೀಕ್ಷಕರೇ, ಇಲ್ಲಿ ಅವರು ತುಂಬ ಹಿರಿಜೀವ, ಅವರೇ ಇನ್ನೊಂದು ಆಶ್ರಯದಲ್ಲಿ ಇರುವಂಥ ವಯಸ್ಸಿನಲ್ಲಿ ಇನ್ನೊಬ್ರಿಗೆ ಆಸರೆಯಾಗಿರುವಂಥ ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರಲ್ಲ, ಅದು ತುಂಬಾ ಅದ್ಭುತ ಸ್ನೇಹಿತರೆ. ನಾವಿವತ್ತು ಒಬ್ಬ ಭಿಕ್ಷುಕಂಗೂ 1 ರೂಪಾಯಿ ಹಾಕಕ್ಕೆ ಹಿಂದೆ ಮುಂದೆ ನೋಡ್ತೀವಿ, ದುಡ್ಡು ತಿನ್ನಕ್ಕಾಗಲ್ವ ಅಂತೀವಿ. ಪಾಪ ಅವರು ತಮ್ಮ ವಯಸ್ಸಾಗಿರೋಂಥ ಸಂದರ್ಭದಲ್ಲಿ ಎಷ್ಟು ದುಡ್ಡಿದ್ರು ಅವ್ರ ಜೀವನಕ್ಕೆ, ಅವ್ರಿಗೆ ಇದಕ್ಕೆ ಟ್ರೀಟ್ಮೆಂಟ್ ಅಂತ ಇಂಥವಕ್ಕೆ ಎತ್ತಿಟ್ಕೊಳ್ಳಬೇಕಾಗಂಥ ವಯಸ್ಸಲ್ಲಿ ಇವತ್ತು ಪರರಿಗೋಸ್ಕರ ಸಹಾಯ ಮಾಡ್ತಿದ್ದಾರೆ. ಶ್ರೀಯುತ ಪುಟ್ಟಮ್ಮ ಅವ್ರಿಗೆ ಶ್ರೀ ಗುರು ಸಾಯಿ ದತ್ತ ಗುರುಗಳು ಇನ್ನಷ್ಟು ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಅವರು ಹೀಗೆ ಇನ್ನೊಂದಷ್ಟು ಪರೋಪಕಾರ ಕೆಲಸಗಳನ್ನ ಮಾಡ್ತಾ ಪುಣ್ಯ ಸಂಪಾದನೆ ಮಾಡಲಿ. ಆ ದೇವರು ಅವ್ರಿಗೆ ಒಳ್ಳೇದು ಮಾಡಲಿ. ಗುರು ಸಾಯಿ ದತ್ತ ವೃದ್ಧಾಶ್ರಮದಿಂದ ಶ್ರೀ ಲೀಲಾ ಮಾತಾಜಿ ಅಮ್ಮನವರು ಈಗ ಪುಟ್ಟಮ್ಮನವ್ರಿಗೆ ಸನ್ಮಾನ ಮಾಡ್ತಾರೆ. ಬನ್ನಿ ನೋಡೋಣ.
ದೇವಿ ಸ್ವರೂಪದಲ್ಲಿ ಬಂದಂತ ಪುಟ್ಟಮ್ಮನವರಿಗೆ ನಮ್ಮ ಆಶ್ರಮದಿಂದ ಒಂದು ಚಿಕ್ಕ ಸನ್ಮಾನ ಕೊಡಿಪ್ಪ.
ಎಲ್ಲರಿಗೂ ಧನ್ಯವಾದಗಳು ವೀಕ್ಷಕರು.